ನಮ್ಮ ಅಪ್ಪಯ್ಯ ಅಮ್ಮಯ್ಯ ಹೆಂಗಿದಾರೋ ಏನು. ಬರ್ಬೇಕಾದ್ರೆ ಸರಿಯಾಗಿ ಮಾತಾಡ್ಸಕ್ಕೂ ಆಗ್ಲಿಲ್ಲ. ನಮ್ಮ ಅಮ್ಮಯ್ಯನೂ ನನ್ನ ಮೇಲೆ ಬೇಜಾರು ಮಾಡ್ಕೊಂಡಿತ್ತು. ಈಗ ಹೆಂಗೈತೋ ಏನು. ನಮ್ಮ ಅಣ್ಣಯ್ಯ ಮಲ್ಲಿ ಬೇರೆ ಮನೆಗೆ ಬಂದವ್ರಂತೆ. ಇನ್ನೇನು ನನ್ನೇನು ಮರ್ತೇ ಬಿಡ್ತಾರೋ ಏನೋ ನಮ್ಮಪ್ಪ ಏನೋ ನಮ್ಮ ಅಮ್ಮಯ್ಯನೂ. ಆ ಗುಲಾಬಿಗೆ ಹೇಳಿ ಬಂದಿದ್ದೆ, ನನ್ನ ಬಗ್ಗೆ ಏನಾನ ಒಂದಿಟ್ಟು ಒಳ್ಳೇದು ಹೇಳಿ ನಮ್ಮ ಅಮ್ಮಯ್ಯನ ಮನಸ್ಸು ಬದಲಾಯಿಸಂಗ್ ಮಾಡಿ ಅಂತ ಹೇಳಿ ಬಂದಿದ್ದೆ. ಅವಳು ಹೇಳಿದಳು, ಬಿಟ್ಟಿದಳು. ಅಯ್ಯೋ, ನನಗಂತೂ ಅದೇ ಚಿಂತೆ ಆಗೈತಿ ಇವಾಗ. ಏನು ಮಾಡಬೇಕು ಗೊತ್ತೇ ಆಗ್ತಿಲ್ಲ ಹೋಗತ್ತ. ಅದಕ್ಕೆ ಅದಕ್ಕೆ ಏನು ಯೋಚನೆ ಮಾಡ್ಕೊಂಡು ನಿಂತಿದ್ದೀರಾ? ಏನೂ ಇಲ್ಲ ಕಣೆ ಸುಜಿ, ನಮ್ಮೂರಿಂದ ನಾನು ಬರ್ಬೇಕಾದ್ರೆ ನಮ್ಮ ಅಮ್ಮ ನನ್ನ ಸರಿಯಾಗಿ ಮಾತಾಡಿಸ್ಲಿಲ್ಲ. ನಮ್ಮ ಅಣ್ಣಯ್ಯರು ಬೇರೆ ಮತ್ತೆ ಮನೆಗೆ ಬಂದೇವ್ರಂತೆ. ಅದಕ್ಕೆ ನಮ್ಮ ಅಮ್ಮಯ್ಯ ಇವಾಗ ನನ್ನ ಬಗ್ಗೆ ಏನು ಅಂದ್ಕೊಂಡೈತೋ ಏನು ಅಂತೇಳಿ ನಾನು ಅದನ್ನೇ ಯೋಚನೆ ಮಾಡ್ತಾ ಇದ್ದೀನಿ. ಅದು ಅಲ್ಲದೆ ನಿಮ್ಮ ಅಣ್ಣ ಬೇರೆ ನಾನಿಲ್ಲ ಅಂತಂದ್ರೆ ಊರು ತುಂಬ ಸಾಲ ಮಾಡ್ಕೊಂತಾನೆ. ಹಾಂ, ಏನು ಮಾಡೋಣ ಹೇಳು? ಅಲ್ಲೂ ಒಂಥರ ಸಮಸ್ಯೆ, ಇಲ್ಲೂ ಈ ಮನೆಗೂ ಒಂಥರ ಸಮಸ್ಯೆ ನನಗೆ. ಏನು ಮಾಡೋಕ್ಕೂ ಆಗ್ತಿಲ್ಲ ಹೋಗತ್ತ. ನಿಮ್ಮ ಅಣ್ಣ ಹೆಂಗೋ ಅತ್ಲಾಗೆ ನಾನಿದ್ರೆ ಇದು ಹೋಗ್ತಾರೆ ಟ್ಯಾಕ್ಟ್ರಿಗೆ ದಿನಾನ ಕೆಲಸಕ್ಕೆ. ಅದಕ್ಕೆ ಇವಾಗ ಟ್ಯಾಕ್ಟ್ರಿ ಸಾಲ ಎಲ್ಲ ತೀರೈತಲ್ಲ, ಮತ್ತೆ ಯಾಕೆ ಚಿಂತೆ ಮಾಡ್ತಾ ಇದ್ದೀರಾ? ಈಗ ಬರೋ ದುಡ್ಡೆಲ್ಲ ನಮಗೆ ತಾನೇ? ದುಡ್ಡೆಲ್ಲ ನಮಗೇನೆ, ಆದ್ರೆ ಅದ್ರ ಬರೋದು ಎಲ್ಲಿ ಅದು ಯಾವುದಕ್ಕೂ ಸಾಲ್ತಾ ಇಲ್ಲ. ಮನೆ ಖರ್ಚೇ ಆಗ್ತೈತಿ. ಆತ್ಲಾಗಿತ್ಲ ಊರಿಗೆ ಹೋಗೋದು ಅದು ಇದು ಅಂತ ಹೇಳಿ ಅದೇ ಆಗ್ತೈತೆ. ನಿಮ್ಮ ಅಣ್ಣಯ್ಯ ಒಂದ್ ಸ್ವಲ್ಪ ಎಲ್ಲ ತೀರೈತೆ ಅಂತ ಹೇಳಿ ಅಂದ್ಕೊಳ್ಳೋ ಅಷ್ಟರಲ್ಲಿ ಇನ್ನೊಬ್ರು ತಗೆ ಆತಾಗನ ಸಾಲ ಮಾಡಿರ್ತೈತಿ. ಏನ್ ಮಾಡೋಣ ಹೇಳು? ದುಡ್ಡೇ ಉಳ್ಸಕ್ಕಾಗ್ತಿಲ್ಲ. ನಾನು ಹೆಂಗ್ ಅತ್ಲಾಗೆ ಸಾಲ ತೀರ್ತು ದುಡ್ಡೆಲ್ಲ ಉಳಿಸ್ಕೊಂಡು ನಾವು ಒಂದು ಹೊಸ ಮನೆ ತಕಮನ ಅಂತ ಹೇಳಿ ಅಂದ್ಕೊಂಡಿದ್ದೆ. ಅದು ಯಾಕೋನ ಹೊಸ ಮನೆ ತಕಮಕ್ಕೆ ಗಳಿಗೆನೇ ಕೂಡ್ಬತ್ತಿಲ್ಲ, ದುಡ್ಡು ಕೂಡ್ತಾ ಇಲ್ಲ. ಏನ್ ಮಾಡೋದು? ದುಡ್ಡಿದ್ರೆ ಗಳಿಗೆನೂ ಕೊಡುತ್ತೆ, ಎಲ್ಲ ಕೊಡುತ್ತೆ. ಅದೇ ದುಡ್ಡೇ ಇಲ್ಲ, ಏನ್ ಮಾಡೋದು ಹೇಳು? ಅಯ್ಯೋ ಅತ್ತಿಗೆ, ಅಣ್ಣ ಒಬ್ಬನೇ ದುಡಿಯೋದು ಎಲ್ಲಿ ಸಾಲತ್ತೆ ಹೇಳ್ರಿ? ನೀವು ಓದಿದ್ದೀರಾ, ಏನಾದ್ರೂ ವ್ಯಾಪಾರ ಮಾಡ್ಬೋದಪ್ಪ. ಸುಮ್ಮನೆ ಕುತ್ಕೊಂಡಿರೋ ಬದಲು. ನಿಮಗೆ ಕೂಲಿ ಹೋಗಕ್ಕೂ ಆಗಲ್ಲ, ಕೂಲಿ ಹೋದ್ರೆ ಉಳ್ಸಕ್ಕೂ ಆಗಲ್ಲ. ಏನಾದ್ರೂ ವ್ಯಾಪಾರ ಶುರು ಮಾಡಿ ಅದಕ್ಕೆ. ಅವಾಗ ಇಬ್ರು ದುಡ್ಡನ್ನು ಉಳಿಸಿ ಬೇಗ ಆದಷ್ಟು ಬೇಗ ಮನೇನು ತಗೋಬೋದು. ವ್ಯಾಪಾರನ? ಏನ್ ವ್ಯಾಪಾರ ಮಾಡೋಣ ಸುಜಿ? ನನಗೆ ಯಾವ ವ್ಯಾಪಾರ ಮಾಡಿನೂ ಅನುಭವ ಇಲ್ಲ. ಏನ್ ಮಾಡೋದು? ಏನಾದರೂ ಒಂದು ಐಡಿಯಾನ ನೀನೇ ಕೊಡು. ಏನಾದರೂ ನೋಡೋಣ, ಮಾಡ್ತೀನಿ. ನಾನು ಹೆಂಗೂ ಮನೆ ಕುತ್ಕೊಂಡು ನನಗೂ ಬೇಜಾರು. ಕುಕ್ಕೊಂಡು ಕುಕ್ಕೊಂಡು ಸುಮ್ಮನೆ ಇಲ್ದೇ ಇರೋದೆಲ್ಲನ, ತಲೆ ಕೆಟ್ಟೋದಂಗೆ ಆಗುತ್ತೆ ಇಲ್ದೇ ಇರೋದೆಲ್ಲ ಯೋಚನೆ ಮಾಡಿ ಮಾಡಿ. ಏನ್ ಮಾಡ್ಬೋದು ಹೇಳು ನೀನೇ ಒಂದು ಐಡಿಯಾನ. ಅದ್ಗೆ ಹಿಂಗೆ ಅದೇ ಉಪ್ಪಿನಕಾಯಿ ಮಾಡಿಬಿಟ್ಟು ಹೋಗಿ ಟೌನ್ಗಳಿಗೆ ಅಂಗಡಿಗಳಿಗೆಲ್ಲನ ಕೊಟ್ಟು ಬರ್ಬೋದಲ್ಲ? ಅಂಗಡಿಗಳು ಕೊಡ್ಬೋದು. ದೊಡ್ಡ ದೊಡ್ಡ ಶ್ರೀಮಂತರು ಮನೆಗೆ ತಗೊಂಡೋಗಿ ಕೊಟ್ರೆ ತಗೊಂತಾರೆ. ಉಪ್ಪಿನಕಾಯಿ ಏನಾದರೂ ಚೆನ್ನಾಗಿದ್ರೆ ನಿಮ್ಮ ಉಪ್ಪಿನಕಾಯಿಗೆ ಇನ್ನೂ ಜಾಸ್ತಿ ಬೇಡಿಕೆ ಬರುತ್ತೆ. ಅವಾಗ ಜಾಸ್ತಿ ಉಪ್ಪಿನಕಾಯಿ ಮಾಡಿದಷ್ಟು ನಿಮಗೆ ಲಾಭ ಬರುತ್ತೆ. ನೋಡಿ ಯೋಚನೆ ಮಾಡಿ. ಹ್ಞೂ ಕಣೆ ಸೂಜಿ, ನೋಡೋಣ ಇರು. ಉಪ್ಪಿನಕಾಯಿ ವ್ಯಾಪಾರನೂ ಒಳ್ಳೇದೇನೆ. ನಿಮ್ಮ ಅಣ್ಣ ಬರಲಿ, ಅವ್ರನ್ನ ಒಂದು ಮಾತು ಕೇಳ್ತೀನಿ ಅದಲ್ಲಿ. ಅಕ್ಕ, ಅಕ್ಕ, ಯಾರದು? ಬನ್ನಿ ಒಳಗಡೆ. ನೀನೇನು ಚೋಟ, ಏನೋ ಬಂದಿರೋದು ನಮ್ಮಂತಕ್ಕೆ? ಏನ್ ಬೇಕು? ಏನೂ ಇಲ್ಲ ಕಣಕ್ಕ, ನಿಮ್ಗೊಂದು ಪತ್ರ ಬಂದಿತ್ತು. ಆ ಪೋಸ್ಟ್ ಅಣ್ಣ ಯಾಕೆ ಕೊಡ್ತು, ಹೋಗಿ ಇವರು ಗಿರೀಶ್ ಅಣ್ಣರ ಮನೆಗೆ ಕೊಟ್ಟು ಬರೋಗು ಅಂತ ಹೇಳಿ. ತಗೊಳ್ರಿ. ಹೌದಾ, ಪತ್ರ ಬಂದೈತಾ ನನಗೆ? ಕೊಡಿಲಿ. ಯಾರು ಕಳ್ಸಿದ್ರಪ್ಪ? ತಾಳಕೋ, ನನ್ಗೇನ್ ಗೊತ್ತು ಯಾರು ಕಳ್ಸ್ಯಾರೋ ಏನು. ತಕ ಓದ್ಕೊಳ್ರಿ, ನಾನು ಹೋಗ್ತೀನಿ. ಸರಿ ಆಯ್ತು, ಹೋಗಪ್ಪ.
ನನ್ಗೆ ಯಾರು ಕಳ್ಸಿರಪ್ಪ ಪತ್ರನ? ಏ, ಯಾರು ಕಳ್ಸಿದಾರೆ ಪತ್ರ ನಿಮ್ಗೆ? ಯಾರು ಕಳ್ಸಿರೋದು? ಏನ್ ವಿಷಯ ಅದಕ್ಕೆ? ಹಿರೇ ಸುಜಿ, ನೋಡ್ತಾ ಇದ್ದೀನಿ. ನಮ್ಮ ಅಣ್ಣ ಬರ್ದಿರಂಗಿದ್ದಾನೆ, ನಮ್ಮ ಅಣ್ಣನ ಅಡ್ರೆಸ್ ಐತಿ. ಪ್ರೀತಿಯ ತಂಗಿ ನೇತ್ರಾಗೆ ನಿಮ್ಮ ಅಣ್ಣ ಮತ್ತು ಅಮ್ಮ ಅಪ್ಪನ ಕಡೆಯಿಂದ ಆಶೀರ್ವಾದ. ಈ ಪತ್ರ ಬರೆಯಲು ಕಾರಣವೇನೆಂದರೆ, ನಮ್ಮ ಮನೆಯ ಕೆಲಸದ ಗುಲಾಬಿಗೂ ಮತ್ತು ನಮ್ಮ ಹೊಲದಲ್ಲಿ ಕೆಲಸ ಮಾಡ್ತಕ್ಕಂಥ ನಮ್ಮ ಅಪ್ಪನ ಜೊತೆ ಸದಾ ಇರತಕ್ಕಂಥ ತಿಪ್ಪೆಗೂ ಮದುವೆಯನ್ನು ಏರ್ಪಡಿಸಿರುತ್ತೇವೆ. ಆದ್ದರಿಂದ ತಿಪ್ಪೆ ಮತ್ತು ಗುಲಾಬಿ ನಿನ್ನನ್ನು ಮದುವೆಗೆ ಆಹ್ವಾನಿಸಲು ತಿಳಿಸಿದ್ದಾರೆ. ಆದ್ದರಿಂದ ಈ ಪತ್ರ ಬರೆಯುತ್ತಿದ್ದೇನೆ. ಈ ಪತ್ರ ತಲುಪಿದ ಕೂಡಲೇ ನೀನು ಊರಿಗೆ ಬರಬೇಕೆಂದು ಕೇಳಿಕೊಳ್ಳುತ್ತೇವೆ. ಇಂತಿ ನಿನ್ನ ಅಣ್ಣ ರಾಜು. ಏನತ್ಗೆ, ನಿಮ್ಮ ಮನೆ ಕೆಲಸದವ್ರಿಗೆ ಮದ್ವೆ ಮಾಡ್ತಾ ಇದ್ದಾರಾ ನಿಮ್ಮ ಅಪ್ಪ ಅಮ್ಮ ಇನ್ನೂ? ಹ್ಞೂ ಕಣಿ, ನನಗೂ ಇವಾಗಲೇ ಗೊತ್ತಾಗ್ತಾ ಇರೋದು. ಅಲ್ಲ, ಆ ಗುಲಾಬಿಗೂ ತಿಪ್ಪೆಗೂ ಮದ್ವೆನಾ? ಅಯ್ಯೋ ರಾಮ! ಅಲ್ಲ, ತಿಪ್ಪೇನು ಗುಲಾಬಿ ಹಂಗಾದ್ರೆ ಇಷ್ಟಪಡ್ತಿದ್ರಾ? ಮತ್ ನನಗೇನು ಒಂದ್ ಸ್ವಲ್ಪನೂ ಸುಳಿವೇ ಸಿಗ್ಲಿಲ್ವಲ್ಲ, ಹೆಂಗಿದು? ಇಷ್ಟಪಟ್ಟೆ ಮದ್ವೆ ಆಗ್ತಾ ಇರೋದಾ ಅಥವಾ ನಮ್ಮ ಅಪ್ಪ ಅಮ್ಮ ಏನೋ ಒಪ್ಸಿ ಮದ್ವೆ ಮಾಡ್ತಾ ಇದ್ದಾರಾ? ಏನು ಬರ್ದಿಲ್ವಲ್ಲ ಈ ಪತ್ರದಾಗೆ. ಏನ್ ಮಾಡ್ತೀರಾ ಅದಕ್ಕೆ? ಹೋಗ್ತೀರಾ ಮದ್ವೆಗೆ ನೀವು? ಹೋಗ್ತೀನಿ ಕಣೆ, ಹೋಗ್ತೀನಿ. ನನಗೂ ಎಷ್ಟೊತ್ತಿಗೆ ಹೋಗಿ ನಮ್ಮ ಅಮ್ಮನ ಮಾತಾಡ್ತೀನೋ ತಿರ್ಗಾನ ಅಂತ ಅನ್ನಿಸ್ತಿತ್ತು. ಯಾವ್ದಾದ್ರು ಒಂದು ಸಂದರ್ಭ ಸಿಕ್ಕರೆ ಸಾಕು ಹೋಗೋಣ ಅನ್ಕೊಂಡಿದ್ದೆ. ಹೆಂಗೋ ಅತ್ಲಾಗೆ ಆ ದೇವರೇ ನನಗೆ ಒಂದು ಸಂದರ್ಭ ಸೃಷ್ಟಿ ಮಾಡ್ಯಾನೆ ಅನ್ಸುತ್ತೆ. ಗುಲಾಬಿನೂ ತಿಪ್ಪೆನೂ ಒಂದ್ ಮಾಡಿ. ಹೆಂಗೋ ಅವ್ರ ಮದ್ವೆ ನೆಪ ಮಾಡ್ಕೊಂಡು ಹೋಗಿ ನಮ್ಮ ಅಪ್ಪ ಅಮ್ಮ ಅಂತ ಮಾತಾಡ್ಕೊಂಡ್ ಬರ್ಬೇಕು. ಅದು ಅಲ್ದೇನೆ ತಿಪ್ಪೇನು ಗುಲಾಬಿನೂ ಇಬ್ರು ಮದ್ವೆಗೆ ನಾನು ಬರ್ಬೇಕು ಅಂತ ಹೇಳಿ ಹೇಳಿದಾರಂತೆ. ಹಂಗಂತ ಹೇಳಿ ಪತ್ರದಾಗ ಬರ್ದೇನೆ ನಮ್ಮ ಅಣ್ಣಯ್ಯ. ನಾನು ಅಂದ್ರೆ ಅವ್ರಿಬ್ರಿಗೂ ಎಷ್ಟೊಂದು ಪ್ರೀತಿ ನೋಡು. ಗುಲಾಬಿಗೆ ನನ್ ಕಂಡ್ರೆ ಇಷ್ಟ ಇಲ್ಲ ಅಂತ ತಿಳ್ಕೊಂಡಿದ್ದೆ, ಆದ್ರೂ ಅವಳಿಗೂ ನನ್ ಕಂಡ್ರೆ ಇಷ್ಟ ಐತಿ. ತಿಪ್ಪೆಗಂತೂ ನನ್ನ ಮೇಲೆ ಎಷ್ಟೊಂದು ಪ್ರೀತಿ ಗೌರವ. ನಮ್ಮ ಅಪ್ಪಗೆ ಎಷ್ಟು ಗೌರವ ಮರ್ಯಾದೆ ಕೊಡ್ತಿದ್ನೋ ತಿಪ್ಪೆ, ನನಗೂ ಅಷ್ಟೇ ಮರ್ಯಾದೆ ಕೊಡ್ತಿದ್ದ. ಚಿಕ್ಕಮ್ಮೋರೇ ಚಿಕ್ಕಮ್ಮೋರೇ ಅಂತ. ಹೋಗಿ ಅವರಿಬ್ರಿಗೂ ಮದ್ವೆಗೆ ಅಕ್ಷತೆ ಕಾಳು ಹಾಕಿ ಬರ್ಬೇಕು. ಹೌದಾದ್ಕೆ ನೀವು ಒಬ್ಬರೇ ಹೋಗ್ತೀರಾ, ಅಣ್ಣನು ಕರ್ಕೊಂಡು ಹೋಗ್ತೀರೋ? ಏನ್ ಮಾಡೋಣ ಸುಜಿ, ನಿಮ್ಮ ಅಣ್ಣ ಇಲ್ಲಿ ಇದ್ರೆ ಕೆಲ್ಸಕ್ಕೆ ಹೋಗಲ್ಲ ನಾನಿಲ್ಲ ಅಂತಂದ್ರೆ. ಸಾಲ ಗಿಲ ಮಾಡ್ಕೊಂಡ್ ಇಟ್ಕೊಳರು. ಅದು ಅಲ್ದೇನೆ ನಮ್ಮ ಊರಿಗೆ ಹೋಗಿ ನಿಮ್ಮ ಅಣ್ಣಯ್ಯ ತುಂಬಾ ದಿನ ಆಗೈತಿ, ಅದಕ್ಕೆ ಇಬ್ರು ಹೋಗಿ ಮಾತಾಡ್ಸ್ಕೊಂಡ್ ಬರ್ತೀವಿ. ಸರಿ ಅದಕ್ಕೆ ಹಂಗೆ ಮಾಡ್ರಿ. ಇಲ್ಲಿದ್ರೆ ಅವನು ಕೆಲ್ಸಕ್ಕೆ ಹೋಗಲ್ಲ. ಸರಿ, ಈ ಉಪ್ಪಿನಕಾಯಿ ಮಾಡೋದನ್ನ ಮದ್ವೆಗೆ ಹೋಗಿ ಬಂದು ಮುಗಿಸ್ಕೊಂಬಂದು ಆಮೇಲೆ ಯೋಚನೆ ಮಾಡ್ತೀನಿ. ಅಲ್ಲ, ಉಪ್ಪಿನಕಾಯಿ ಮಾಡಕ್ಕೆ ನೀನು ನನಗೆ ಸಹಾಯ ಮಾಡ್ತೀಯ ತಾನೆ? ನಿನ್ಗೂ ಏನು ಕೆಲಸ ಇಲ್ಲ ಹೆಂಗೂನು. ಅದಕ್ಕೆ ನಾನು ಬಟ್ಟೆ ಹೊಲಿಯೋದ್ ಕಲಿಯಕ್ಕೆ ಹೋಗ್ತಾ ಇದ್ದೀನಲ್ಲ, ಅದನ್ನ ನಾನು ಮುಗ್ದಿಲ್ಲ. ಅಯ್ಯೋ, ದಿನ ಪೂರ್ತಿ ಏನು ಹೋಗ್ತೀಯೇನೆ ಬಟ್ಟೆ ಹೊಲಿಯೋದ್ ಕಲಿಯಕ್ಕೆ? ಕಲ್ತ್ ಬಂದ್ಮೇಲೆ ಬತ್ತೀಯಲ್ಲ, ಅವಾಗ ನೀನು ಉಪ್ಪಿನಕಾಯಿ ಮಾಡಕ್ಕೆ ಸಹಾಯ ಮಾಡಬೇಕು ಹಂಗ. ನೋಡೋಣ, ಬಂದು ಯೋಚನೆ ಮಾಡೋಣ ಹೆಂಗ್ ಮಾಡೋದು ಏನು ಎತ್ತ ಅಂತ ಹೇಳಿ ಹಂಗ.
ಹೌದಾ, ಸರಿ ಅದಕ್ಕೆ ಕರ್ಕೊಂಡು ಹೋಗಿ. ಹಾ, ಬಂದ್ಮೇಲೆ ಯೋಚನೆ ಮಾಡಕ್ಕಾಗುತ್ತೆ, ಉಪ್ಪಿನಕಾಯಿ ಮಾಡೋದು ಹೆಂಗೆ ಅಂತ ಹೇಳಿ. ಅಣ್ಣ ಬಂದ ನೋಡಿ.
ಓ, ಏನಿವತ್ತು ಅದಕ್ಕೆ ನಾದ್ನಿ ಇಬ್ರು ಏನೋ ಮಾತಾಡ್ತಾ ಇದ್ದೀರಾ? ಏನು ಸಮಾಚಾರ? ಏನು ಮಾತುಕತೆ ನಿಮ್ಮದು?
ಅಯ್ಯೋ ಬಿಡ್ರಿ, ನಮ್ದೇನೋ ಇರುತ್ತೆ ಹೆಣ್ಮಕ್ಳದು. ನಿಮ್ದು ಕೆಲಸ ಎಲ್ಲ ಆಯ್ತಾ?
ಹ್ಞೂ ಆಯಿತು, ಇವತ್ತಂತೂ ಸಿಕ್ಕಾಪಟ್ಟೆ ಕೆಲಸ. ಹ್ಞೂ, ದುಡ್ಡು ಕೊಟ್ಟಿಲ್ಲ ಇನ್ನೂ, ನಿನ್ನ ಕೈಗೆ ಕೊಡ್ತೀನಿ ಅಂತ ಹೇಳೈತವ ಅಣ್ಣ. ಹಾಂ ಸರಿ, ಇಸ್ಕೊಂಬಿಡು.
ನಾಳೆ ಯಾರಿಗೂ ಹೇಳಿಲ್ವಾ?
ಇಲ್ಲ ನೇತ್ರ, ಯಾರಿಗೂ ಹೇಳಿಲ್ಲ. ಅವ್ರು ಯಾರೋ ಇವರು ಗುಂಡದ್ನಾರ್ ಬಾಬಣ್ಣ, ಅವಣ್ಣ ಏನೋ ಹೊಲ ಗೇಯ್ಬೇಕಾಗಿತ್ತು ಅಂತ ಹೇಳ್ತು. ಸರಿ ನೋಡೋಣ ಬಾ ಮನೆ ಹತ್ರ ಅಂತ ಹೇಳಿದ್ದೆ. ಏನಾದರೂ ಬಂದರೆ ಹೋಗೋದು, ಬರಲಿಲ್ಲ ಅಂತಂದರೆ ನೋಡೋಣ. ನಮ್ಮದೇ ಒಂದು ಸ್ವಲ್ಪ ಜಮೀನು ಐತಲ್ಲ, ಅದನ್ನಾದ್ರೂ ಉಳುಮೆ ಮಾಡೋಣ. ಯಾತಾದ್ರೂ ಹುಳ್ಳಿಕಾಯೋ ಇಲ್ಲಾಂದರೆ ಯಾತಾದ್ರೂ ಕಡಲೆ ಬೀಜನೋ ಯಾತನ ಬಿತ್ತಕ್ಕಾಗುತ್ತೆ. ಇನ್ನೇನು ಖಾಲಿ ಬಿಡೋದು ಹಂಗೇನೆ, ಹೆಂಗು ನಮ್ಮದೇ ಟ್ಯಾಕ್ಟ್ರಿ ಐತಲ್ಲ.
ಹ್ಞೂ, ಸುಮ್ಮನೆ ಹುಳ್ಳಿಕಾಳು ಬಿತ್ರಿ. ಹ್ಞೂ, ಮನೆಗೆ ಹುಳ್ಳಿಕಾಳಾದ್ರೆ ಅತ್ತಾಗ ಸಾರಿಗೆ ಸಾರಿನ ಚಿಂತೆ ಇರಲ್ಲ. ಹುಳಿಕಾಳು ಮನೆಗಿದ್ದೆ ಅತ್ತ. ಹಾಂ, ಹುಳಿ ಮೆಳಕೆ ಕಾಳು ಕಟ್ಟಿ ಬಸ್ಸಾರು, ಆಮೇಲೆ ಹುಳಿ ಅದು ಇದು ಮಾಡ್ಬೋದು. ಹಾಂ, ಹುಳಿ ಮೆಳಕೆ ಕಾಳು ಇದ್ರೆ.
ಹ್ಞೂ ಸರಿ, ಹಂಗೆ ಮಾಡೋಣ ಹೇಳು.
ನಾಳಿಕೇನು ಬೇಡ, ನಾಳಿಕೆ ನಮ್ಮೂರ್ಗೆ ಹೋಗೋಣ ನಾನು ನೀನು. ಹಾಂ, ನಮ್ಮ ಅಣ್ಣಯ್ಯ ಪತ್ರ ಬರ್ದೇವ್ನಿ.
ಪತ್ರನ ಏನಂತ ಬರ್ದೇವ್ರೆ? ಏನಕ್ಕಂತ ಇವಾಗ?
ಅದೇ ರೀ, ನಮ್ಮ ಮನೆಗೆ ಕೆಲಸ ಮಾಡ್ಕೊಂಡಿಲ್ವ ಗುಲಾಬಿ ಮತ್ತೆ ನಮ್ಮ ಅಪ್ಪನ ಜೊತೆಗೆ ಇರ್ತಾನಲ್ಲ ತಿಪ್ಪಿ, ಅವರಿಬ್ರದ್ದು ಮದ್ವೆ ಅಂತೆ. ಹ್ಞೂ, ಮದ್ವೆ ಮಾಡ್ತಾರಂತೆ ನಾಳೆಕಿಲ್ ನಾಡ್ದೇನೋ. ಮದ್ವೆಗೆ ಬರಬೇಕು ಅಂತೇಳಿ ಪತ್ರ ಬರ್ದಿದ್ದಾರೆ. ಅದಕ್ಕೆ ನಾನು ನೀನು ಇಬ್ರು ಹೋಗಿ ಮದುವೆ ಮುಗಿಸ್ಕೊಂಡು ಬರೋಣ. ಹ್ಞೂ, ನೀವು ನಮ್ಮೂರಿಗೆ ಬಂದು ತುಂಬಾ ದಿನ ಆಯ್ತು, ಬರ್ರಿ ಹೋಗಿ ನೋಡ್ಕೊ ಬರೋಣ, ಮದುವೆ ಮಾಡ್ಕೊಂಡು ಬರೋಣ.
ಹೌದಾ, ನಿಮ್ಮ ಮನೆ ಕೆಲಸ ಮಾಡೋರ್ಗೆ ಮದುವೆ ಮಾಡ್ತಾರ ನಿಮ್ಮ ಅಪ್ಪನ ಅಮ್ಮನು? ಹಾಂ, ಎಲ್ಲ ಖರ್ಚು ಇವ್ರದೇ ಅಂತ?
ಏನೋ ಗೊತ್ತಿಲ್ಲ ನನಗೆ. ಹಾ, ಅಲ್ಲಿಗೆ ಹೋದ್ಮೇಲೆ ಗೊತ್ತಾಗುತ್ತೆ. ಅವರಿಬ್ರು ತಗೋ ಇನ್ಯಾತೈತಿ ಹೇಳು. ಹಾ, ಅದಕ್ಕೆ ನಮ್ಮ ಅಪ್ಪನ ಅಮ್ಮನೂ ಹೆಂಗು ನಮ್ಮ ಮನೆಗೆ ಕೆಲಸ ಮಾಡ್ಕೊಂಡಿದ್ದಾರೆ ಇಬ್ರು ಅಂತ ಹೇಳಿ ಎಲ್ಲ ಮದುವೆ ಮಾಡ್ತಾರೆ ಅನ್ಸುತ್ತೆ. ನಮ್ಮೂರಾಗೆ ದೇವಸ್ಥಾನದಾಗೆ ಚೆನ್ನಾಗೈತಲ್ಲ ಜಾಗ, ಅಲ್ಲೇ ಮದುವೆ ಮಾಡ್ಬೋದೇನೋ. ಹಾ, ಅದಕ್ಕೆ ಪತ್ರ ಬರ್ದೇವ್ರೆ, ನಾಳೆಗೆ ಹೋಗೋಣ ನಮ್ಮೂರಿಗೆ.
ಅಲ್ಲ, ನೀನು ಹೋಗಿದ್ರೆ ಸಾಕಾಗಿತ್ತು ನೇತ್ರ. ಹಾಂ, ಮನೆ ಕೆಲಸದಾರ ಮದ್ವೆಗೆ ಇನ್ನು ಯಾಕೆ ಇಬ್ಬಿಬ್ರು? ಹಾಂ, ಇನ್ನೊಬ್ಳೆ ಹೋಗ್ ಬಾ.
ಅಯ್ಯೋ ಬೇಡ ಬೇಡ, ನೀವು ನನ್ನ ಜೊತೆಗೆ ಬರಬೇಕು, ನೀವು ಬಂದ್ರೇನೆ ನಾನು ಹೋಗೋದು. ಹಾ.
ಯಾಕೆ ನೇತ್ರ, ನಾನು ನಿನ್ನ ಜೊತೆಗೆ ಬರ್ಬೇಕಾ?
ಹ್ಞೂ, ಬರ್ಲೇಬೇಕು ಮತ್ತೀಗ, ಬರ್ದಿದ್ರೆ ನಾನು ಬಿಡ್ಬೇಕಲ್ಲ. ಹಾ, ಬಿಟ್ಟು ಹೋಗ್ತಿದ್ದೆ ಇಲ್ಲೇನೆ, ನಾನು ಒಬ್ಳೆ ಹೋಗ್ತಿದ್ದೆ. ಆದ್ರೆ ಏನು ಮಾಡೋದು, ನಾನಿಲ್ಲ ಅಂತಂದ್ರೆ ನಿನಗೆ ಒಂದೀಟು ಜವಾಬ್ದಾರಿನೇ ಇರಲ್ಲ. ಹಾ, ಕೆಲ್ಸಕ್ಕೂ ಹೋಗಲ್ಲ, ಸಾಲನೂ ಮಾಡ್ಕೊಂತಿ. ಅದಕ್ಕೇನೆ ಕರ್ಕೊಂಡು ಹೋಗ್ತಾ ಇರೋದು, ಇಲ್ದಿದ್ರೆ ಇನ್ಯಾರು ಕರ್ಕೊಂಡು ಹೋಗ್ತಿದ್ರು.
ಏನ್ ನೇತ್ರ?
ಏನೂ ಇಲ್ಲ, ನೀವು ನಮ್ಮೂರಿಗೆ ಹೋಗಿ ಜಾಸ್ತಿ ದಿನ ಆತಲ್ಲ, ನಮ್ಮ ಅಪ್ಪನ ಅಮ್ಮನೂ ಕರ್ಕಂಬ ಅಂತ ಹೇಳಿ ಹೇಳಿದ್ರು ಹೋದ್ಸಲಿ ಹೋದಾಗ. ನಿನ್ ಗಂಡ ಬರ್ಲೇ ಇಲ್ವಲ್ಲಮ್ಮ, ಯೋಸನ್ ದಿನ ಆತು ನಮ್ಮೂರಿಗೆ ಅಂತನ. ಅದಕ್ಕೆ ಹೆಂಗು ಇವಾಗ ತಿಪ್ಪೆದು ಗುಲಾಬಿದು ಮದ್ವೆ ಅಲ್ಲ, ಹೋಗಿ ಮದುವೆ ಮುಗಿಸ್ಕೊಂಡ್ ಬರೋಣ ಬರ್ರಿ. ಹಾ.
ಹೌದಾ? ಸರಿ ಆಯ್ತು, ಹೋಗಿ ಬರೋಣ ಹೇಳು. ನಂಗೆ ಹೊಟ್ಟೆ ಇವಾಗ ಅಡುಗೆ ಆಗಿದ್ರೆ ಉಮ್ಮಕ್ಕಿಕ್ಕೆಂಬ ಹೋಗು.
ಸುಜಿ ಸುಜಿ, ನಿಮ್ಮ ಅಣ್ಣಗೆ ಉಂಬಕ್ಕಂತೆ ಇಕ್ಕೆಂಬ ಹೋಗಿ ಇಕ್ಕೆಮ್ಮನ್ ಕೊಡು. ಹಾ ಸರಿ ಅಣ್ಣ, ಕುಕ್ಕೊಂಡಿರು, ಇಕ್ಕೆಮ್ಮನ್ ಕೊಡ್ತೀನಿ.
ಏನಿವತ್ತು ಸೂಜಿ ನನ್ನ ಹತ್ರ ಹಿಂಗೆ ಇಷ್ಟು ಚೆನ್ನಾಗಿ ಮಾತಾಡ್ಬಿಟ್ಲು, ನನಗೆ ಉಪ್ಪಿನಕಾಯಿ ಮಾಡೋ ಐಡಿಯಾನೂ ಕೊಟ್ಲು. ಹಾಂ, ಪರವಾಗಿಲ್ವೇ? ಅಥವಾ ಇದರಿಂದ ಏನಾದ್ರೂ ಐತಾ? ಏನಪ್ಪ, ಇವಳ ಹತ್ರ ಮಾತ್ರ ಒಂದಿಟ್ಟು ಹುಷಾರಾಗಿರ್ಬೇಕು. ಹ್ಮ್. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.